ಶ್ರೀನಿವಾಸಪುರ ಸುದ್ದಿ. ಸರ್ಕಾರಿ ಶಾಲೆಯನ್ನು ಮುಚ್ಚಿಸೋ ಹೊನ್ನಾರ ಹಾಕಿದರ ಸರ್ಕಾರಿ ಶಿಕ್ಷಕಿ. ಪೋಷಕರು ಮತ್ತು ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರು ಶಿಕ್ಷಕಿ ವೀಣಾ ವಿರುದ್ಧ ಆರೋಪ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕಸಬಾ ಹೋಬಳಿ DALASNUR ಗ್ರಾಮದ ಶಾಲೆಯಲ್ಲಿ ಘಟನೆ. ಸರ್ಕಾರಿ ಶಿಕ್ಷಕಿ ವೀಣಾ ಸರ್ಕಾರಿ ಮಾದರಿ ಕಿರಿಯ ಪ್ರಾಥಮಿಕ ಶಾಲೆ ಸುಮಾರು ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿದ್ದರು. ಎರಡು ಸಾವಿರದ ಹನ್ನೆರಡರಲ್ಲಿ ಅಮಾನತು ಆದೇಶ ಆಗಿದ್ದು, ಪುನಃ ಕೆಲವು ರಾಜಕೀಯ ಲೀಡರ್ಗಳ ಸಹಾಯ ಹಸ್ತದಿಂದ ಕೆಲಸ ಪಡೆದುಕೊಂಡು ಸರ್ಕಾರಿ ಶಾಲೆಗಳ ಮುಚ್ಚಿಸೋ ಹೊನ್ನಾರ ಹಾಕುತ್ತಿರುವುದಾಗಿ ಗ್ರಾಮಸ್ಥರು ಮತ್ತು ಸಾರ್ವಜನಿಕರು ಆರೋಪ ಮಾಡುತ್ತಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಿಕ್ಷಕಿ ವೀಣಾರವರನ್ನು ಡಿಡಿಯವರ ಆದೇಶದಂತೆ ಅಮಾನತುಗೊಳಿಸಿರುವುದಾಗಿ ತಿಳಿಸಿದರು.
ನಾವು ಇಲ್ಲಿ ಶಾಲೆಗೆ ಬಂದರೆ ಮಕ್ಕಳು ವಿದ್ಯಾಭ್ಯಾಸದ ಬಗ್ಗೆ ತಿಳ್ಕೊಳ್ಳೋಣ, ಇಲ್ಲ ಅಧ್ಯಕ್ಷರಾದ್ಮೇಲೆ ನಾನಾ ಕೆಲಸಗಳಿರ್ತವೆ. ಹೆಡ್ ಮಾಸ್ಟ್ರು ಫೋನ್ ಮಾಡ್ತಾರೆ, ಬಂದರೆ ಅವ್ರದ್ದೇನು ಕೆಲಸ ಏಕವಚನದಲ್ಲಿ ಅವನದೇನು ಕೆಲಸ, ಅದು ಕ್ಯಾಸ್ಟಿಸಮ್ ಮಾತಾಡೋದು ಇವೆಲ್ಲ ಮಾಡ್ತಾರೆ. ಅವೆಲ್ಲ ಅಸಹ್ಯ ಮಾತುಗಳೆಲ್ಲ ನಾವು ಬಳ್ಸೋಕೆ ಬರಲ್ಲ.
ಬೆದರಿಕೆ ಏನಂತ ಹಾಕ್ತಾರೆ ಟೀಚರ್ಸ್ ಮೇಲೆ? ನಿಮಗಾಗಲಿ ಬೆದರಿಕೆ ಏನಾದ್ರು
ಡೈರೆಕ್ಟಾಗಿ ಹಾಕಲ್ಲ ಸರ್, ಡೈರೆಕ್ಟಾಗಿ ಹಾಕಲ್ಲ.
ಹ್ಞೂ ಏನು ಏನು ಏನು
ನಾನು ಹೋದ್ಮೇಲೆ ನಾನು ಹೋದ್ಮೇಲೆ ಅವ್ನ ಕುರುಬನ ಏನು ಬರೋದ, ಅವನದೇನು ಕೆಲಸ ಇಲ್ಲಿ.
ಸಿ ಆರ್ ಪಿ ಏನು ಹೇಳ್ತಾರೆ ಇದ್ರ ಬಗ್ಗೆ?
ಸಿ ಆರ್ ಪಿನೂ ಬಂದು ಅವರು ಬುದ್ಧಿ ಹೇಳ್ತಾಯಿದ್ರು ಸರ್, ಸುಳ್ಳು ಹೇಳ್ಬಾರ್ದು. ನಮ್ಮ ಸಿಸ್ಟರ್ಗೆ ಒಳ್ಳೆ ಸಿ ಆರ್ ಪಿ, ಆ ಥರ ಸಿ ಆರ್ ಪಿ ಮತ್ತೆ ಸಿಗ್ತಾರೋ ಇಲ್ಲ ನನಗೆ ಗೊತ್ತಿಲ್ಲ. ನಾವು ಅವ್ರ ಬಗ್ಗೆ ಹೊಗಳಿದ್ರೆ ಇವ್ರ ಕೋಪ, ಅರ್ಥ ಆಯ್ತಾ? ಅವರು ಬುದ್ಧಿನೂ ಹೇಳವ್ರೆ.
ಅಲ್ಲ, ಈಗ ನೀವು ಈ ವಿಚಾರವಾಗಿ ಮೇಲಧಿಕಾರಿ
ಪಿ ಒ ಸರ್ಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಸರ್ ದಯವಿಟ್ಟು ಶಾಲೆ ಉಳಿಸ್ಕೊಡಿ, ಮೇಡಮ್ನ ಎಲ್ಲನ ಹಾಕಿ ಬೇರೆ ಕಡೆ ಇರೋ TEACHER ಬಗ್ಗೆ ನೋಡಿ ಒಂದು ತಿಂಗಳು. ಇವರು ಕೆಟ್ಟದಾಗ ಬಂದರೆ ಸ್ಟಾಪೇ ಎತ್ಬಿಡಿ.
ಏನು ಹೇಳ್ತಾರೆ ಅದಕ್ಕೆ?
ಹಾಂ ಆಯ್ತಪ್ಪ ನೋಡೋಣ ಅಂತ ಬುದ್ಧಿ ಹೇಳ್ತಾರೆ, ಹೋಗ್ತಾರೆ. ಬುದ್ಧಿ ಹೇಳಿದರು ಹೋದರು. ಮತ್ತೆ ಮೂರು ಸಲ ಗಲಾಟೆ ಮಾಡಿದರು, ನೋಟಿಸ್ ರಿಸೀವ್ ಮಾಡಿದ್ರು, ಕಳಿಸಿದ್ರು ಸಿ ಆರ್ ಪಿ ಕಡೆಯಿಂದ. ಅವರು ನೋಟಿಸ್ ಎತ್ಕೊಂಬರೋಕ್ಕೂ ಭಯ.
ಇನ್ನು ಮಂಗಳವಾರ ದಿನ ಹತ್ತೊಂಬತ್ತನೇ ತಾರೀಕು ಅವ್ರನ್ನ
ಆದ್ರೆ ಒಬ್ಬರಿಂದ ಇಬ್ಬರಿಂದ ಇಲ್ಲಿ ಶಾಲೆ ಜಾಸ್ತಿ ಹದಗೆಡ್ತಾ ಇದೆ. ಅದಕ್ಕೆ ನಾನು ಹೇಳೋದೇನೆಂದರೆ, ಇವ್ರು ಯಾರು ಏನಾದರೂ ಮಾಡ್ಕೊಳ್ಳಿ, ಶಿಕ್ಷಕರು ಎಲ್ಲ ಬಂದು ಪಾಠ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಮಕ್ಳು ಇಲ್ಲದೆ ಇರೋರು ಬಂದು ಅವ್ರದ್ದು ರಾಜಕೀಯ ಇಲ್ಲಿ ಮಾಡಿ ಎಲ್ಲ ಹದಗೆಡ್ತಾ ಇದೆ ಸ್ಕೂಲ್ನ. ಮಕ್ಳಿರೋ ಪೋಷಕರೆಲ್ಲ ಬೇಕಾದ್ರೆ ಮೀಟಿಂಗ್ ಕರೀಲಿ, ಅವರೆಲ್ಲ ಮಾತಾಡಲಿ, ಅವ್ರು ಏನು ಬೇಕಾದ್ರೂ ತೀರ್ಮಾನ ತಗೊಳ್ಳಿ. ಆದರೆ ನಾನು ನಾವು ಬರೋದು ಪಂಚಾಯತ್ ಸದಸ್ಯರ ಬಂದ್ವಿ ಅಷ್ಟೇ, ಆದ್ರೆ ಇಲ್ಲೆಲ್ಲ ಒಳ್ಳೇದಲ್ಲ. ಸ್ಕೂಲ್ ಮಕ್ಳಿಗೆ ಚಿಕ್ಕ ಎಲ್ಲ ಬಡವ್ರ ಮಕ್ಳು ಇರ್ತಾರೆ, ಅವ್ರಿಗೆ ಅನುಕೂಲ ಆಗಬೇಕು. ಯಾರೋ ಬೇರೆಯವರೆಲ್ಲ ಪ್ರೈವೇಟ್ ಸ್ಕೂಲ್ ಹೋಗ್ತಾರೆ, ಅವ್ರಿಗೆಲ್ಲ ತೊಂದರೆ ಇಲ್ಲ. ಆದರೆ ಇವ್ರು ಇರೋರಿಗೆಲ್ಲ ಎಷ್ಟು ತೊಂದರೆ ಆಗ್ತದೆ ಪಾಪ, ಫೀಸ್ ಕಟ್ಟೋಕ್ಕಾಗೋದಿಲ್ಲ ಅವರು. ಇಲ್ಲಿ ಬಂದು ಪಾಪ ಪ್ರೈವೇಟ್ ಈ ಮಾಮೂಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಕೊಳ್ತಾರೆ. ಇಂಥದ್ದನ್ನೆಲ್ಲ ಕಳಿಸ್ಬಿಟ್ಟು ದಯವಿಟ್ಟು ಇದನ್ನ ಒಳ್ಳೆಯ ಒಂದು ದಾರಿಗೆ ಮಾರ್ಗದರ್ಶನವಾಗಿ.
ಗುರುತು
ಇಲ್ಲ, ಮಕ್ಕಳನ್ನ ಕೇಳಿದ್ರೆ ಹೇಳ್ತಾರೆ ಯಾಕೆ ಸುಟ್ಟು ಅಂತ. ಬಟ್ ಈಗೆಲ್ಲ ಅದೆಲ್ಲ ರಿಪೇರಿ ನಡೀತಾ ಇದೆ, ಎಲ್ಲ ಟೈಲ್ಸ್ ಹಾಕ್ಸ್ಬಿಟ್ಟಿದ್ದೀವಿ. ಅದೆಲ್ಲ ಜಾಗ ಅಂತ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಇದು ಮಾಡ್ತಾ ಇದ್ದಾರೆ ಈಗ.
ಅವರು ವೀಣಾ ವೀಣಾ ಮೇಡಮ್ನವ್ರದ್ದು ಏನು ಸರ್ ಇಲ್ಲಿ ವೀಣಾ ವೀಣಾ ಮೇಡಮ್ ಹಾಂ, ಅಂದರೆ ಏನು ಸರ್ ಅದು?
ಹಾಂ, ಶಾಲಾ ಮಾತೆ ಅಂತ, ಪಿ ಬಿ ಸಿ ಮೇಡಮ್ ಅಂತ.
ಹಾಂ, ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಅದನ್ನ, ಯಾವ ಥರ ಅವ್ರ ವರ್ಕ್ ಏನಿರುತ್ತೆ ಇಲ್ಲಿ?
ಒಂದ್ಸರಿ ಹೇಳ್ಬೇಕು ಸರ್. ಅಲ್ಲ, ಇನ್ನೊಂದ್ಸರಿ ಕನ್ಫರ್ಮ್ ಮಾಡ್ಬೇಕಾ?
ಅವರು ಶಾಲಾ ಮಾತೆ ಅಂತ ಮೊದಲು, ಅದ್ರ ಬಗ್ಗೆ ನನಗೂ ಸರಿಯಾಗಿ ಗೊತ್ತಿಲ್ಲ.
ಹಾಂ ಹಾಂ
ಹಾಂ
ಶಾಲಾ ಮಾತೆ ಅಂತ ಮೊದಲಿತ್ತು ಅಪಾಯಿಂಟ್ ಇತ್ತು,
ಹಾಂ ಸರಿ, ಕರೆಕ್ಟು.
ಹಾಂ
ಬಟ್ ಈಗ ಅದನ್ನು ತೆಗೆದುಬಿಟ್ಟು ಜನರಲ್ ಆಗಿ ಮಾಡಿದಾರಂತೆ.
ಹಾಂ ಅಲ್ಲ, ಅವರು ಯಾವ ಕ್ಲಾಸ್ನವ್ರಿಗೆ ಪಾಠ ಮಾಡ್ಬೋದು?
ಅವರು ಒನ್ ಟು ಫಿಫ್ತ್ ಮಾಡ್ಬೋದು ಅಷ್ಟೇ.
ಮತ್ತು ಮಕ್ಕಳ ಜವಾಬ್ದಾರಿ, ಈ ಊಟ ಬಡಿಸೋದಾಗಲಿ ಇದೆಲ್ಲ ಅವ್ರ ಜವಾಬ್ದಾರಿನ? ಮಧ್ಯಾಹ್ನ ಊಟ
ಇಲ್ಲ, ಎಲ್ಲ ಎಲ್ಲ ಟೀಚರ್ಸು ಜವಾಬ್ದಾರಿ. ಮೆಮೊ ಒಂದು ಇದು ಹಾಕಿದ್ದೀವಿ, ಮೆಮೊ ಹಾಕಿದ್ದೀವಿ. ಒಂದೊಂದು ದಿವಸ ಒಬ್ಬೊಬ್ಬರು ಅಡುಗೆದು ಎಲ್ಲ ಜವಾಬ್ದಾರಿ ತೊಗೊಂಡು.
ನಿನ್ನೆ ಬಂದಿದ್ರ ಸರ್ ಮೇಡಮ್ ಅವರು ಸ್ಕೂಲ್ಗೆ?
ಸರ್ ನಿನ್ನೆ ಬಂದಿದ್ದರು. ಮೂರು ಮೂರು ಕಾಲಿಗೆ ಪರ್ಮಿಷನ್ ಲೆಟ್ರ್ ಕೊಟ್ಬಿಟ್ಟು ಬಿ ಒ ಆಫೀಸ್ಗೆ ಹೋಗ್ಬೇಕಂತೇಳಿ ಹೊರಟ್ಬಿಟ್ರು.
ಇವಾಗ ಹೋದ್ರಲ್ಲ ಸರ್, ಪರ್ಮಿಷನ್ ತೊಗೊಂಡ್ರ?
ಇಲ್ಲ, ನಂಗೆ ಗೊತ್ತಿಲ್ಲ ಸರ್.
ನಿಮಗೇನು ಮಾಹಿತಿನ ನೀಡಿ
ಇಲ್ಲ,
ಸರಿ
ಸಿಗ್ನೇಚರ್ ಆಗಿದೆ ಸರ್ ಬೆಳಿಗ್ಗೆ ಹೊರಟೋದ್ರು.
ಸಿಗ್ನೇಚರ್ ಮಾಡಿದ್ದಾರೆ. ಹ್ಞೂ.
ಸರಿ.
DALASNUR ಶಾಲೆಯಲ್ಲಿ ಶಾಲಾ ಮಾತೆಯರಂತಕ್ಕಂಥ ಶ್ರೀಮತಿ ವೀಣಾರವರು ಕರ್ತವ್ಯ ನಿರ್ವಹಿಸ್ತಾ ಇದ್ದರು. ಅವ್ರ ಬಗ್ಗೆ ಮೊದಲಿಂದಲೂ ದೂರುಗಳು ಇರ್ತಕ್ಕಂಥದ್ದು ಗಮನಕ್ಕೆ ಬಂದಿತ್ತು. ನಾನು ಈ ತಾಲೂಕಿಗೆ ಬಂದು ಮೂರು ತಿಂಗಳಾಯಿತು. ನಾನು ಬಂದ ಮೇಲೂ ಸಹ ನಮ್ಮ ಅಲ್ಲಿ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಮತ್ತು ಆ ಶಿಕ್ಷಕರು ನನಗೂ ಸಹ ದೂರನ್ನು ನೀಡಿದರು. ಅದರಂತೆ ನಾನು ಶಾಲೆಗೆ ಭೇಟಿ ಕೊಟ್ಟು ಮತ್ತು ಅವ್ರನ್ನೆಲ್ಲ ಸಭೆ ಮಾಡಿ, ನೀವು ಶಿಕ್ಷಕರು ಇದ್ದೀರಿ, ಶಾಲೆಯ ಒಂದು ಅಭಿವೃದ್ಧಿ ಆಗಬೇಕು, ಮಕ್ಕಳ ಒಂದು ಶೈಕ್ಷಣಿಕ ಗುಣಮಟ್ಟ ಸುಧಾರಿಸಬೇಕು, ನೀವು ಶಾಲೆಗೆ ಪಾಠವನ್ನು ಸರಿಯಾದ ರೀತಿಯಲ್ಲಿ ಬೋಧನೆ ಮಾಡಬೇಕು ಅಂತೇಳಿ ಅವರಿಗೆ ಸಮಾಧಾನಪಡಿಸಿ ಎಲ್ಲರೂ ಅನ್ಯೋನ್ಯತೆಯಿಂದ ಕೆಲಸ ಮಾಡ್ಕೊಂಡು ಹೋಗಬೇಕು ಅಂತೇಳಿ ನಾನು ತಿಳಿಸಿ ಬಂದಿದ್ದೆ. ಅದು ಬಂದಾಗಲೂ ಸಹ ಮತ್ತೆ ಅದೇ ರೀತಿ ಪದೇ ಪದೇ ದಿನೇ ದಿನೇ ಜಗಳ ಆಡೋದು, ಮತ್ತು ಶಿಕ್ಷಕರು ಪ ಮತ್ತು ಗುಂಪುಗಾರಿಕೆ ಮಾಡ್ತಕ್ಕಂಥದ್ದು, ಮಕ್ಕಳಿಗೆ ಪಾಠ ಮಾಡಿರ್ತಕ್ಕಂಥದ್ದು, ಮತ್ತು ಪ್ರತಿ ಯಾವಾಗಲೂ ಮೊಬೈಲಲ್ಲೇ ನಿರತರಾಗಿರ್ತಕ್ಕಂಥದ್ದು, ಮತ್ತು ಏನೇ ಕೆಲಸಗಳಿದ್ರು ಜವಾಬ್ದಾರಿಯನ್ನು ವಹಿಸ್ಕೊಳ್ಳದೆ ಒಂದು ಬೇಜವಾಬ್ದಾರಿ ತೋರಿಸಿರ್ತಕ್ಕಂಥದ್ದು ಕಂಡು ಬಂದಿತ್ತು. ಆನಂತರ ನಮಗೆ ಉಪನಿರ್ದೇಶಕರು ನಮಗೆ ಫೋನ್ ಮಾಡಿ ತಿಳಿಸಿದರು. ಅವರು ಅಲ್ಲಿ ಉಪನಿರ್ದೇಶಕರಿಗೂ ದೂರು ಹೋಗಿದೆ. ಆಮೇಲೆ ಅವರು ನೀವು ರಿಪೋರ್ಟ್ ಕೊಡಬೇಕು ಅಂದರು. ನಾವು ಹೋದಂಥ ಸಮಯದಲ್ಲಿ ಏನು ಅಂಶಗಳನ್ನು ಗಮನಿಸಿದ್ವಿ, ಅಲ್ಲಿ ಏನು ಲೂಪ್ ಹೋಲ್ಸ್ ಇದ್ದಾವೆ, ಏನು ನಡೀತಾ ಇದೆ ಅದನ್ನೆಲ್ಲ ಒಂದು ವರದಿಯನ್ನು ಕೊಟ್ಟು ಆ ವರದಿಯ ಮೇಲೆ ಮುಂದಿನ ಕ್ರಮಕ್ಕಾಗಿ ಅಂತ ನಾವು ಉಪನಿರ್ದೇಶಕರಿಗೆ ವರದಿಯನ್ನು ಕೊಟ್ಟರು. ಅದನ್ನೆಲ್ಲ ಗಮನಿಸಿ ಉಪನಿರ್ದೇಶಕರು ಅಮಾನತು ಮಾಡಿದ್ದಾರೆ. ಅದು ಅಮಾನತು ಮಾಡ್ತಕ್ಕಂಥ ಅಧಿಕಾರ ಉಪನಿರ್ದೇಶಕರಿಗೆ ಸೇರ್ತಕ್ಕಂಥ, ನಮಗೆ ನಮಗೆ ಅಧಿಕಾರ ಇಲ್ಲ. ಹಾಗಾಗಿ ಅದರಂತೆ ಉಪನಿರ್ದೇಶಕರು ಅಮಾನತನ್ನು ಮಾಡಿದ್ದಾರೆ. ಈಗ ಅದನ್ನು ಅಮಾನತನ್ನು ಮಾ ಜಾರಿ ಮಾಡಲಿಕ್ಕೆ ನಮ್ಮ ಕಚೇರಿಯ ಸಿ ಆರ್ ಪಿ ಮತ್ತು ಇ ಸಿ ಅವರು ಹೋಗಿ ಅದನ್ನು ಆ ಒಂದು ಅಮಾನತು ಕಾಪಿಯನ್ನು ಸಂಬಂಧಿಸಿದ ಶಿಕ್ಷಕರಿಗೆ ಕೊಟ್ಟು ಅಮಾನತು ನಿನ್ನೆಯಿಂದಲೇ ಅದು ಜಾರಿಗೆ ಬಂದಿದೆ. ಅದಕ್ಕೆ ಅಮಾನತು ಮಾಡಿದ್ದಾರೆ.